ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ಜಿಲ್ಲಾಡಳಿತ ಜಂಟಿ ಸಹಯೋಗದಲ್ಲಿ ಮೈಸೂರಿನ ಕಲಾಮಂದಿರ ಆವರಣದಲ್ಲಿಂದು ಆಯೋಜಿಸಲಾಗಿದ್ದ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ ಉದ್ಘಾಟಿಸಿದರು. ಈ ವೇಳೆ ಸವಿತಾ ಸಮಾಜದ ಅಧ್ಯಕ್ಷ ಮುತ್ತುರಾಜ್, ಸಾಹಿತಿ ಮೈನಾ ಲೋಕೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ರಾಮಣ್ಣರವರಿದ್ದಾರೆ. ಮಾಧ್ಯಮದ ಗೆಳೆಯರು, ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ಮಾಧ್ಯಮದ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಇವತ್ತು ಈ ಜಯಂತಿ ಆಗ್ತಾ ಇದೆ.
ಕಳಪ ಅಂದ್ರೆ ಕ್ಷೌರದ ಸಾಮಾನುಗಳನ್ನು ಏನು.
ಬಳಿಕ ಸಿಎನ್ ಮಂಜೇಗೌಡ, ಸವಿತಾ ಸಮಾಜದ ಕಲೆ ಮತ್ತು ಶ್ರಮ ಮಾದರಿಯಾಗಿದೆ. ಸವಿತಾ ಮಹರ್ಷಿ ಹಾಗೂ ಹಡಪದ ಅಪ್ಪಣ್ಣ ಅವರ ಇತಿಹಾಸ ತಿಳಿದುಕೊಳ್ಳಬೇಕು. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮಾಜ ಉನ್ನತಿ ಸಾಧಿಸಬೇಕು ಎಂದರು.
ಮುಂದಿನ ಪೀಳಿಗೆಗೆ ಹೇಳಿ ಹೋಗಿದ್ದಾರೆ. ಆ ಒಂದು ಕೆಲಸವನ್ನು ಮಾಡೋದ್ರ ಮುಖಾಂತರ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿಬಹುದು.
ಮುತ್ತುರಾಜ್, ಸಮಾಜದಲ್ಲಿ ಸ್ವಾಭಿಮಾನದಿಂದ ಬದುಕಬೇಕಾದರೆ ಹೋರಾಟದಿಂದ ತಮ್ಮ ಹಕ್ಕುಗಳನ್ನು ಪಡೆಯಬೇಕು.
ಇದ್ದಾರೆ. ಮತ್ತೆ ಬೇರೆ ಬಂಡವಾಳಶಾಹಿಗಳು
ವೃತ್ತಿಯ ಮೇಲೆ ಗೌರವ ಹೊಂದಿರಬೇಕು. ಮಕ್ಕಳಿಗೆ ಶಿಕ್ಷಣ ನೀಡಿ ಎಂದು ಕರೆ ನೀಡಿದರು.
ಮಾಡ್ಬಿಟ್ಟು ನಮ್ಮವ್ರನ್ನೇ ಮತ್ತೆ ಊಳಿಗಮಾನ ಪದ್ಧತಿ, ನಮ್ಮನ್ನೇ ಇಟ್ಕೊಂಡು ದುಡಿಸ್ಕೊಂಡು ದುಡ್ಡು ಅವ್ರು ಮಾಡ್ಕೊಂತಾರೆ. ನಾವು ಇರೋರು ಇದ್ದಂಗೆ ಇದೀವಿ ಸರ್. ಹಾಗಾಗಿ ನಾವು ಮಾಡಬೇಕಾದ ಕೆಲಸ ಇಷ್ಟೇ.